ಎಲ್ಲ ಹೇಳಿದ್ರು ಬೇಡ ಬಟ್ಟೆ ಎಲ್ಲ ಇದ್ ಮಾಡಬೇಡ ಇರು ಇರು ಅಂದ್ರು, ಆದ್ರೂ ಯಾರನ್ನು ಮಾತು ಕೇಳಿಲ್ಲ.
ಹ್ಮ್ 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 ಹಾ ಹಾ ನೋಡೋರು ಹೆಣ್ಮಕ್ಳು ತುಂಬಾ ಅದಕ್ಕೆ.
ಹುಚ್ಚುಚ್ಚಿ ತರ ಹಂಗಾಡಿದ್ರೆ ಬೇರೆ ಹೆಣ್ಮಕ್ಳು ಅದೇ ಕಲ್ತ್ಕೋತವೆ. ಮನೆಗಳಲ್ಲಿ ಇವಾಗ ಅದೊಂದು ಮನೆ, ಈಗ ಮನೆ ಸಂಸಾರ ಮನೆಯಲ್ಲೂ ಗಂಡಸ್ರ ಜೊತೆ ಆಡ್ಕೊಂಡ್ರು ಹೆಂಡ್ತಿದ್ರು ಹಂಗೆ ಆಯ್ತಾರೆ, ಅದ್ ನೋಡ್ಕೊಂಡು.
ಹಾ ಹಾ, ಲಕ್ಷಾಂತರ ಜನ ನೋಡ್ತಿರ್ತಾರೆ.
ಹೌದು, ನೋಡ್ತಾ ಇರ್ತಾರೆ.
ಹಾ, ನಮಸ್ತೆ ಸರ್, bigboss ನೋಡ್ತಾ ಇದ್ದೀರಾ?
ನಮಸ್ಕಾರ ಸರ್. ಹಾ, ನೋಡ್ತಾ ಇದೀವಿ ಸರ್.
ನಿಮ್ಮ ಪ್ರಕಾರ ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ನಮ್ಮ ಪ್ರಕಾರ ರಕ್ಷಿತ್ ಶೆಟ್ಟಿ ಹುಡುಗಿ, ಅದು ಬಿಟ್ರೆ ಇದು ಗಿಲ್ಲಿ.
ರಕ್ಷಿತಾ ಶೆಟ್ಟಿ ಹುಡುಗಿ. ಹಾ ಹಾ, ಇವರಿಬ್ರೇ ಜೋಡಿ ಆಗ್ಬಿಟ್ಟವ್ರೆ ಈಗ. ಆ ಜೋಡಿ ನಿಮ್ಗೆ ಇಷ್ಟ ಆಗ್ಬಿಟ್ಟದೆ.
ಹಾ, ಇಲ್ಲ, ಹಾ, ಅವ್ರು ಬಂದಾಗ ನಮ್ಗೆ ನೋಡಕ್ ಇಂಟ್ರೆಸ್ಟ್.
ಅವ್ರಿದ್ದಾಗ ನೋಡಕ್ಕೆ ಇಂಟ್ರೆಸ್ಟು, ಅವ್ರಿಲ್ಲ
ಹಾ, ಅವರೆಲ್ಲ ಒಂದ್ ಸ್ವಲ್ಪ ಬೋರ್ ಹೊಡಿತದೆ, ಇಂಟ್ರೆಸ್ಟ್ ಇಲ್ಲ.
ಅಂದ್ರೆ ಇಂಟ್ರೆಸ್ಟೇ ಇಲ್ಲ. ಈ ಗಿಲ್ಲಿ ಯಾಕೆ ಇಷ್ಟ, ರಕ್ಷಿತಾ ಶೆಟ್ಟಿ ಯಾಕೆ ಇಷ್ಟ?
ಇಲ್ಲಿ ಅವನು ಇದ್ದಿದ್ದ ಸ್ಥಿತಿ ನೋಡಿ ಇವಾಗ ಆಟ ಆಡ್ತಾ ಇರೋದು ನೋಡಿದ್ರೆ ತುಂಬಾ ಖುಷಿ.
ಹಾ ಹಾ ಹಾ
ಹುಡುಗಿನೂ ಚೆನ್ನಾಗ್ ಆಡ್ತದೆ.
ಹಾ ಹಾ ಆ ಹುಡುಗಿದ ಭಾಷೆ ಇಷ್ಟ ಆಗುತ್ತೆ ಅನ್ಸುತ್ತೆ ನಿಮ್ಗೆ?
ಹಾ, ಭಾಷೆ ಇಷ್ಟ ಆಯ್ತದೆ, ಮಾತಾಡೋ ಶೈಲಿ ಚೆನ್ನಾಗದೆ, ಶೈಲಿ ಇಷ್ಟ ಆಯ್ತು.
ಮಾತಾಡೋ ಶೈಲಿ ಇಷ್ಟ ಆಗ್ತಿದೆ. ಸ್ಟಾರ್ಟಿಂಗು ಆ ಹುಡುಗಿ ಕನ್ನಡ ಬರಲ್ಲ ಅಂತ ಎಲ್ಲ ಬೈತರು, ಈಗ ನಿಮ್ಗೆ ಇಷ್ಟ ಆಗ್ಬಿಟ್ಟದೆ
ಹಾ, ಅದನ್ನ ನಮ್ ಕನ್ನಡ ಜನ ಕಲ್ತ್ಕೊಳ್ಳಲ್ಲ, ಅದು ಖುಷಿ.
ಅಲ್ವಾ? ನೋಡಿ, ಅದು ಕನ್ನಡಿಗರ ಹೃದಯವಂತಿಕೆ.
ಹಾ ಹಾ, ಮೊದ್ಲು ಭಾಷೆ ಬರ್ತಿರ್ಲಿಲ್ಲ, ಚೆನ್ನಾಗ್ ಕಲ್ತ್ಕೊಳ್ಳಲ್ಲ, ಅದು ಒಂದು ಖುಷಿ.
ಹಾ ಹಾ ಹ್ಮ್ ಇವರಿಬ್ರು ಚೆನ್ನಾಗಿ ಆಡ್ತಾರೆ, ಇವರಿಬ್ರು ಚೆನ್ನಾಗಿ ಆಡ್ತಾರೆ. ಚೆನ್ನಾಗಿ ಆಡದೇ ಇದ್ದವ್ರು ಯಾರು ನಿಮ್ ಪ್ರಕಾರ?
ಚೆನ್ನಾಗಿ ಆಡದಿರೋರು ಒಂದ್ ಸ್ವಲ್ಪ ಅಲ್ಲಿ ಒಂದಿಬ್ರು ಮೂರು ಅವ್ರ ಹೆಸರು ಸರಿಯಾಗಿ ಬರಲ್ಲ.
ಹಾ ಹಾ ಹಿಂಗೆ ಇಟ್ಕೊಳ್ಳಿ ಬುಕ್ಸ್.
ಹೆಸರು ಸರಿಯಾಗಿ ಬರಲ್ಲ, ಸ್ವಲ್ಪ ದಪ್ಪಗವ್ರಲ್ಲ ಅವರು, ಅಶ್ವಿನಿ ಗೌಡ ಅವರು ಅಷ್ಟಲ್ಲೇ.
ಹಾ ಹಾ ಓ, ಅಶ್ವಿನಿ ಗೌಡ ಅವರು. ಹಾ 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 ಹಾ
ಸ್ವಲ್ಪ ಒಟ್ನಲ್ಲಿ ನಮ್ಗೆ ಇವರಿಬ್ಬರೇ ಇಂಟ್ರೆಸ್ಟ್ ಜಾಸ್ತಿ,
ಅಂದ್ರೆ ನಿಮ್ ಪ್ರಕಾರ ಇವ್ರಿಬ್ರು ಬಿಟ್ರೆ ಯಾರು ಚೆನ್ನಾಗಿ ಆಡ್ತಾ ಇಲ್ಲ.
ಇನ್ಯಾರು ಅಂತ ಅಷ್ಟಲ್ಲೇ.
ಈಗ ನೀವ್ ಹಂಗಂತ ಇದ್ದೀರಾ, ಆದ್ರೆ ಗಿಲ್ಲಿಗೆ ಒಂದ್ ಹುಡುಗಿ ಅಲ್ಲಿ ಇರೋಳು ಒಬ್ಳು ಒಳಗಡೆ ಇದ್ದವಳು ಹೊಡೆದ್ ಬಿಟ್ಟಿದ್ರಲ್ಲ, ಏನ್ ಅನ್ಸುತ್ತೆ?
ಹಾ ಹಾ ಮಾಡ್ಬಿಟ್ರೆ ನೋಡ್ತಾರೆ ಜನ, ಅವಳಿಗೆ ತಕ್ಕ ಶಾಸ್ತ್ರಿ ಕಲಿಸ್ತಾರೆ, ಗಿಲ್ಲಿದೇನ್ ತಪ್ಪಿಲ್ವಲ್ಲ.
ಕಳಿಸ್ತಾರೆ. ಹ್ಮ್ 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 ಇರಿ ಇರಿ, ಆಮೇಲೆ ಮಾತಾಡಿರಿ ಇರಿ, ನೀವು ಮಾತಾಡಿ ಫಸ್ಟ್.
ಹ್ಮ್
ನಿಮ್ ಕಷ್ಟ ನಂಗೆ ಅರ್ಥ ಆಗ್ತಾ ಇದೆ, ಇರಿ ಗಿಲ್ಲಿ ಪರವಾಗಿ.
ಹಾ, ಗಿಲ್ಲಿ
ಅಣ್ಣ, ಈಗ ಅಷ್ಟ್ ಜನ ಹೆಣ್ಮಕ್ಳು ಗಂಡ್ ಮಕ್ಳು ಇರೋ ಜಾಗದಲ್ಲಿ ಒಂದ್ ಗಂಡಸ್ರ ಮೇಲೆ ಒಂದ್ ಹೆಂಗ್ಸು ಹೊಡೆಯೋದು ಎಷ್ಟು ಸರಿ ಅಣ್ಣ?
ಅದನ್ನ ಬುದ್ಧಿ ಕಲಿಸ್ತಾರೆ ಇವಾಗ, ಓಟಾಗಿ ಬುದ್ಧಿ ಕಲಿಸ್ತಾರೆ, ಬುದ್ಧಿ ಕಲಿಸ್ತಾ ಮನೆ ಕಲಿಸ್ತಾರೆ.
ಹ್ಮ್ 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 ಹಾ ಹಾ ಅಲ್ಲ, ಬುದ್ಧಿ ಕಲ್ಸೋದಂದ್ರೆ ಜನ ಹೇಳದ್ಮೇಲೆ ಬುದ್ಧಿ ಕಲಿಸ, ನಿಮ್ ಪ್ರಕಾರ ತಪ್ಪ ಸರಿಯಾ?
ತಪ್ಪು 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 ತಪ್ಪು.
ಹಾ ಹಾ
ಒಂಥರ ಏನ ಅದು ಹುಚ್ಚುಚ್ಚಿ ತರ ಎಲ್ಲ ಬಟ್ಟೆ ಎಲ್ಲ ಒದರಾಡ್ಕೊಂಡು ಎಸ್ಕೊಂಡು ಆ ಥರ ಮಾಡಿದ್ರೆ ಯಾರು ತಾನೇ ಜನ ಬೇರೆಯವ್ರು ಅದೇ ಕಲ್ತ್ಕೋಬೇಕು ಅವ್ಳು ಮಾಡೋದು ನೋಡಿ.
ಹಾ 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 ಕಲ್ತ್ಕೋಬೇಕು ಅಂತೀರಾ?
ಹ್ಮ್ <laughs> ಅಲ್ಲ, ಕಲ್ತ್ಕೊಂಡು ಅದನ್ನೇ ಒಳ್ಳೇದ್ ಕಲಿಯೋದಿಲ್ಲ, ಈ ತರ ಕಲಿಯಕ್ ಹೋಗ್ಬೇಕು ಹೆಣ್ಮಕ್ಳು.
ಕಲ್ತ್ಕೋಬೇಕು ಅಂತೀರಾ? ಹಾ ಹಾ, ಈ ತರ ಕಲಿಬಾರ್ದು ಅಂತ.
ಹಾ ಹಾ, ಈ ತರ ಕಲಿಬಾರ್ದು.
ಹಾ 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 ಅಲ್ಲ, ಹಂಗ್ ಹೊಡೆದ್ರು ಕೂಡ ಗಿಲ್ಲಿ ಏನು ಕೂಡ ರಿಯಾಕ್ಟ್ ಮಾಡ್ದೇನೆ.
ಅದೇ ಇರೋದು, ಮನುಷ್ಯ ಬೆಳೆಯೋನು ಸ್ವಲ್ಪ ತಾಳ್ಮೆ ಅನ್ನೋದು ಅದೇ ಇರೋದು.
ಹಾ, ಅಂದ್ರೆ ತಾಳಿದವನು ಬಾಳಿಯಾನು ಅಂತ.
ತಾಳಿದವನು ಬಳೆಯವನು.
ಹ್ಮ್ ಹ್ಮ್ ಬೇರೆಯವ್ರಾಗಿರೋ ಅದೇ ಜಾಗದಲ್ಲಿ ಏನಾಗ್ತಿತ್ತು?
ಯಾರ ರಂಪ ಆಗಿರೋದು, ಅವನು ಅವಳ ಥರನೇ ಆಗಿದ್ರೆ
ಹ್ಮ್ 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 ಹ್ಮ್
ವಿಚಿತ್ರ ಆಗೋಗಿರೋದು ಮನೆ, bigboss ಮನೆ.
ಹ್ಮ್ ಹ್ಮ್ bigboss ಮನೆ.
ಹಾ,
ಆಮೇಲೆ ಗಿಲ್ಲಿ ನೀನು ಬರೀ ಬನೀನಾಕ ಓಡಾಡ್ತೀಯಾ, ಬಡತನನ ತೋರ್ಸ್ಕೊಂಡು ಗೆಲ್ಲಕ್ ಹೋಗ್ತೀಯಾ ಅಂತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅವ್ನು ಬಂದ ಕಾಲದಿಂದ ಬಂದಿರೋದೇ ಆ ಥರ ಅವನು. ಇವಾಗ ಸ್ಪೆಷಲ್ ಆಗಿ ಇದ್ ಮಾಡೋರು ಆಯ್ತದ, ಅವನು ನಡೆದು ಬಂದ ದಾರಿ ಆ ಥರ ಇದೆ.
ಹಾ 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 ಅಂದ್ರೆ ಅವನು ಹೆಂಗ್ ಬಂದು ಹೆಂಗಿದ್ದ ಅದೇ ರೀತಿ ಅವನು.
ಹೆಂಗೆ ಹೆಂಗೆ ಅದರಲ್ಲೇ ಆಟ ಆಡ್ತಾನಲ್ಲ ಅವ್ನ ಬಟ್ಟೆ ಡ್ರೆಸ್ ಕಟ್ಕೊಂಡು ನಮ್ಗೇನು.
ಹಾ ಹಾ ನಿಮ್ಮ ಆ ಥರ ಇದ್ರು ನಿಮ್ಗೆ ಇಷ್ಟ ಆಗುತ್ತೆ ನೋಡೋರ್ಗೆ, ಹೆಂಗಿದ್ರು ಇಷ್ಟ.
ಹಾ, ನಮ್ಗೆ ಇಷ್ಟ, ಅವ್ನು ಹೆಂಗಿದ್ರು ಇಷ್ಟ ಇಷ್ಟ.
ಜನನೇ ಇಷ್ಟ ಅಂದ್ಮೇಲೆ ಅವ್ರಿಗೆ ಏನಂತ ಇಷ್ಟ ಕಷ್ಟ ಮುಖ್ಯ ಅಲ್ವಾ?
ಹೌದು ಹೌದು ಹೌದು.
ನೋಡೋರ್ಗೆ ಇಷ್ಟ ಆಗೋದು ಮುಖ್ಯ. ಆದ್ರೆ ಆ ಥರ ಹಂಗೆ ಟೀಕೆ ಮಾಡೋದು ಎಷ್ಟು ಸರಿ? ಆ ಥರ ನೀನು ಬಡವ ಗಿಡವ ಆ ಥರ ಎಲ್ಲ ಹೇಳೋದು ಸರಿ ಆದಂಗೆ?
ಅದನ್ನ ಎಲ್ಲ ಯಾರು ಹುಟ್ಟಾಗ ಯಾರು ಶ್ರೀಮಂತರಾಗಿಲ್ಲ, ಬಡವರಾಗೆ ಹುಟ್ಟೆ ಲೆವೆಲ್ ಆಗಿ ಶ್ರೀಮಂತರಾಗೋದು.
ಹ್ಮ್ ಹ್ಮ್ ಹಂಗೆಲ್ಲ ಹೇಳ್ತಿದ್ದಾರೆ ಈಗ. Okay okay okay. ಈಗ ನಿಮ್ಗೆ ರಕ್ಷಿತಾ ಇಷ್ಟ?
ಇವನು ಇದ್ರ ಹುಡುಗ ಏನೋ ಕುರಿ ಹನುಮಂತ, ಅವನು ಲುಂಗಿಲೇ ಫೇಮಸ್ ಆಗ್ಬಿಟ್ನಪ್ಪ, ಬರೀ ಲುಂಗಿ.
ಹಾ, ಹನುಮಂತ್ ಹನುಮಂತ್. ಗೆದ್ಬಿಟ್ಟ. ಬರೀ ಲುಂಗಿ ಹಾಕೊಂಡೆ ಗೆದ್ಬಿಟ್ಟ.
<laughs> ಮತ್ತೆ ಹಂಗೆ ಬಟ್ಟೆ ಮುಖ್ಯ ಅಲ್ಲ, ಮಾತು ಮಾರ್ಗ, ಅವ್ರ ಆಡೋ ಆಟ, ಅದು ನಡವಳಿಕೆ ಮುಖ್ಯ.
ಹಾ ಹಾ. ಅಂದ್ರೆ ಬಟ್ಟೆ ಮುಖ್ಯ ಅಲ್ಲ ನಿಮ್ ಪ್ರಕಾರ, ನಡವಳಿಕೆ ಮುಖ್ಯ. ನಿಮಗೆ ಗಿಲ್ಲಿ ಇಷ್ಟ, ರಕ್ಷಿತಾ ಶೆಟ್ಟಿ ಇಷ್ಟ ಅಂದ್ರಿ.
ಹಾ.
ರಕ್ಷಿತಾ ಶೆಟ್ಟಿ ರಾತ್ರಿ ಇದ್ರಲ್ಲಿ ಅದೇ ತಪ್ಪಿದಾಳೆ ಅಂತ ಅಂದ್ರಲ್ಲ, ಅದೇ ಇವ್ರು ಅಶ್ವಿನಿ ಮೇಡಮ್ ಅವ್ರನ್ನ ನಿಮ್ಮನ್ನ ಹೊರಗಡೆ ಕಳ್ಸೇನಾ ಇಲ್ಲಿರ್ತೀನಿ ಅಂತ ಹೇಳಿದ್ರು, ನಿಮ್ಗೆ ಇಷ್ಟ ಆಯ್ತಾ ಅದು?
ಹಾ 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 ಅಶ್ವಿನಿ ಮೇಡಮ್ ಅದನ್ನ ಅವ್ರು ಹೇಳ್ಕೊಬೋದು ಅಷ್ಟೇ, ಅದ ಹೆಂಗೆ ಇದಾಯ್ತದೆ.
ಹಾ ಹಾ ಹಾ. ಅಲ್ಲ, ನೀವು ರಕ್ಷಿತಾ ಶೆಟ್ಟಿ ಚೆನ್ನಾಗ್ ಆಡ್ತಾಳೆ ಅಂದ್ರಲ್ಲ, ಆ ಹುಡುಗಿಗೆ ಕಿರಿಕ್ ಮಾಡ್ತಿದ್ರಲ್ಲ, ಅದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಹಾ. ಆ ಹುಡುಗಿ ಅದೇ ಕುಳ್ಳಿಗಿರೋದು ರಕ್ಷಿತಾ ಶೆಟ್ಟಿ ತಾನೆ, ಅವಳೇನೇ ಆದ್ರೂ ಚೆನ್ನಾಗ್ ಆಡ್ತಾಳೆ, ಪರವಾಗಿಲ್ಲ.
ಹಾ, ಚಿಕ್ಕ ಹುಡುಗಿ ಚೆನ್ನಾಗಿ.
ತಪ್ಪ ತಪ್ಪಾಗಿ ಮಾತಾಡ್ತಾಳ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಚೆನ್ನಾಗಿದೆ ಅಂತ.
ಹಾ ಹೌದೌದು.
ಇನ್ನು ಅಣ್ಣ, ಗಿಲ್ಲಿದೊಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗೈತೆ ಒಳಗಡೆ. ಏನ್ ಅನ್ಸುತ್ತೆ ನಿಮ್ಗೆ ಆ ಲವ್ ಸ್ಟೋರಿ ಬಗ್ಗೆ?
ಅದೇ ಕಾವ್ಯ ಗಿಲ್ಲಿದು ಲವ್ ಅಂತ ಅವ್ನು ಓಡಾಡ್ತಾನೆ, ಅವ್ನು ನೋಡ್ರೆ ಅಣ್ಣ ಅಂತಾಳೆ, ರಾಖಿ ಕಟ್ತಾಳೆ, ಅವ್ನು ಕಿತ್ ಬೀಸಾಕ್ತಾನೆ, ಆದ್ರೂ ಲವ್ ಮಾಡ್ತೀನಿ ಅಂತಲ್ಲ, ಇದೇನದು ಏನ್ ಅನ್ಸುತ್ತೆ ನಿಮ್ಗೆ?
ಹಾ ಹಾ ಏನೋ ಅವರು ಏನು ಅಲ್ಲಿ ಮಾಡಿದವರೆಲ್ಲ ಲವ್ ಮಾಡ್ಕೊಂಡು ಏಕ ಇರಲ್ಲ, ಆವ ತಾತ್ಕಾಲಿಕ ಅಷ್ಟೇ ಅವೆಲ್ಲ.
ಹೌದೌದು, ತಾತ್ಕಾಲಿಕ ಆಟ ಅಷ್ಟೇ ಅದು.
ಈಗ ಹೋದ್ ಸತಿ bigboss ಅಲ್ಲೆಲ್ಲ ಏನೇ ಅವ್ರು ಯಾರೋ ಇನ್ನೊಬ್ರು ಮದುವೆನೇ ಆಗೋಯ್ತಾರೆ ಅನ್ನೋ ಮಟ್ಟದಲ್ಲಿ ಇದ್ರು.
ಹಾ ಹಾ.
ಈಗ ಸೋತ್ ಮೇಲೆ ಮನ್ಗೋದವಳು ಇವ್ನು ಆಟ ಆಡ್ದ ಅಷ್ಟೇ.
ಹಂಗನಾದ್ರೆ ಗಿಲ್ಲಿ ಮೊದ್ಲು ಗಗನ ಗಗನ ಅಂತ ಓಡಾಡ್ತಿದ್ನ, ಅಂದ್ರೆ ಆಟ ಅಷ್ಟೇ ಅದು.
ಆಟ ಅಷ್ಟೇ, ಅವತ್ತು ಏನ್ ಬೇಕು ಆಟ
ಹ್ಮ್ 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 ಆಟ ಅಂತೀರ.
ಆಟ.
ನಿಮ್ ಪ್ರಕಾರ ಈ ಸರಿ ಯಾರು ಗೆಲ್ಬೇಕಣ್ಣ?
ನಮ್ಮ ಪ್ರಕಾರ ಗಿಲ್ಲಿ ಗೆದ್ರೆ ಒಳ್ಳೇದು.
ಅಲ್ಲ, ಏನ್ ಅಷ್ಟೊಂದು ಹರ್ಷದಿಂದ ಹೇಳ್ತಾನೆ ನಿಮ್ ಮಗನೋ ನಿಮ್ ಅಣ್ಣ ತಮ್ಮನೋ ಗೆದ್ದಂಗೆ?
ಆ ಪ್ರಶ್ನೆ ಅಲ್ಲ, ಅವನು ಇದ್ದಿದ್ ರೀತಿ ನೋಡಿ ಈಗ ಇಲ್ಲಿ ಈ ಮಟ್ಟಕ್ಕೆ ಬಂದವನೇ ಅಂದ್ರೆ ಇದು ನಾಳೆ ನಮ್ಮ ಬಡವ್ರ ಮಕ್ಕಳು ಮುಂದೆ ಬರ್ಲಿ ಅನ್ನೋದಕ್ಕೆ ಒಂದು ಉದಾಹರಣೆ ಆಯ್ತು.
ಹಾ. ಓ, ಬಡವ್ರ ಮಕ್ಕಳು ಮುಂದೆ ಬರ್ಲಿ ಅಂತ. ನೀವು ಹಳ್ಳಿಯವ್ರೇನಾ?
ನಾವು ಹಳ್ಳಿಯವರೇ,
ಅದಕ್ಕೆ ಹಳ್ಳಿಯವ್ರು ಗೆಲ್ಬೇಕು ಅಂತ ಇದ್ದೀರಾ?
ಹಳ್ಳಿ ಆಗ್ಲಿ ಇನ್ನ ಆಗ್ಲಿ ಅವನು ಸ್ವಲ್ಪ ಚೆನ್ನಾಗಿದೆ ಆ ಥರ.
ಹಾ, ಅವ್ನು ಆಡ್ತಾರೆ ಸರಿ ಇದೆ. ಆದ್ರೆ ಅಲ್ಲಿರೋರೆಲ್ರು ಕೂಡ ಅವನ್ನೇ ಟಾರ್ಗೆಟ್ ಮಾಡ್ದಾನೆ, ಬರೀ ಕಾಮಿಡಿ ಮಾಡ್ಕೊಂಡು ಗೆಲ್ಬೇಕು.
ಮುಂದೋಗೋರು ಹಿಂದ್ ಕಾಲು ಎಳೆಯೋದು ಮಾಮೂಲಿ ತಾನೆ ಎಲ್ಲ.
ಹಾ ಹಾ
ಮುಂದೆ ಓಡ್ತಾ ಇದ್ರೆ ಮುಂದ್ಕೋತಾನೆ ಅಂತ ಹಿಂದ್ಗಡೆ ಕಾಲು ಎಳೆಯೋದು ಅವೆಲ್ಲ ಸರ್ವೇ ಸಾಮಾನ್ಯ.
ಹಾ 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 ಹಾ. ಅವನ ಇಷ್ಟೆಲ್ಲ ಕೋಪ ಮಾಡ್ಕೊಂಡು ಇಷ್ಟೆಲ್ಲ ನೋವು ಕೊಟ್ಟರು ಕೂಡ ಅವ್ನು ಯಾತಕ್ಕೂ ಜಗ್ತಾನೆ ಇಲ್ಲ, ಯಾತಕ್ಕೂ ಕೋಪನೇ ಮಾಡ್ಕೊತಾ ಇಲ್ಲ.
ಅದೇ ಆಟ ಅನ್ನೋದು.
ಹಾ ಹಾ
ಕೋಪ ಮಾಡ್ಕೊಂಡು ಎಲ್ಲಿಗಡೆ ಕೋಪ ಮಾಡೋದು, ಇಲ್ಲ ಹೊಡಿತೀನಿ ಅಂದ್ರೆ ಎಷ್ಟು ಜನಕ್ಕೆ ಅಂತ ಹೊಡೆಯಕ್ಕಾಯ್ತದು, ಅದನ್ನೇ ಒಂದು ತಾಳ್ಮೆ ಅನ್ನೋದು ಅಷ್ಟೆ.
ಹಾ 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 ಹಾ. ಈಗ ಈ ಸಾರಿ ಆ ಹುಡುಗಿ ಹೊಡೆದಿದ್ದಲ್ಲ, ಆ ಹುಡುಗಿನ ಹೊರಗಡೆ ಕಳ್ಸಿ ಕಳ್ಸಿ ಅಂತ ಜನ ಎಲ್ಲ ಹೇಳ್ತಾವ್ರೆ.
ಕಳಿಸ್ಬೇಕು, ಅಂಥವ್ರೆಲ್ಲ ಕಳಿಸ್ಬೇಕು.
ಹಾ ಹಾ.
ಹ್ಮ್
ಈಗ bigboss ಪ್ರಕಾರ ಯಾರು ಕೈ ಮಾಡಬಾರ್ದು, ಕೆಟ್ಟದಾಗ ವರ್ತಿಸ್ಬಾರ್ದು ಅಂತ ಅದೇ, ಅದನ್ನ ಅವಳು ಮಾಡಿದಾಳೆ.
ಹ್ಮ್ ಹ್ಮ್ ಹೌದು. ಇಲ್ಲ ಮನೆಯವರೆಲ್ಲ ಹೇಳಿದ್ರು ಬೇಡ ಬಟ್ಟೆ ಎಲ್ಲ ಇದು ಮಾಡಬೇಡ ಇರು ಇರು ಅಂದ್ರು, ಆದ್ರೂ ಯಾರನ್ನು ಮಾತು ಕೇಳಿಲ್ಲ.
ಹ್ಮ್ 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 ಹಾ ಹಾ.
ಹುಚ್ಚುಚ್ಚಿ ಥರ ಹಂಗಾಡಿದ್ರೆ ಬೇರೆ ಹೆಣ್ಮಕ್ಳು ಅದೇ ಕಲ್ತ್ಕೋತವೆ.
ನೋಡೋರು ಹೆಣ್ಮಕ್ಳು ತುಂಬಾ ಅದಕ್ಕೆ.
ಮನೆಗಳಲ್ಲಿ ಇವಾಗ ಅದೊಂದು ಮನೆ, ಈಗ ಮನೆ ಸಂಸಾರ ಮನೆಯಲ್ಲೂ ಗಂಡಸ್ರ ಜೊತೆ ಆಡ್ಕೊಂಡ್ರು ಹೆಂಡ್ತಿದ್ರು ಹಂಗೆ ಆಯ್ತಾರೆ, ಅದ್ ನೋಡ್ಕೊಂಡು.
ಹಾ ಹಾ, ಲಕ್ಷಾಂತರ ಜನ ನೋಡ್ತಿರ್ತಾರೆ.
ಹೌದು, ನೋಡ್ತಾ ಇರ್ತಾರೆ.
ಹಾ.
ಅದಕ್ಕೆ ಅದು ಮಾಡಿದ್ದು ತಪ್ಪು ಅನ್ಸುತ್ತೆ.
ಅಲ್ಲಿ ನಡವಳಿಕೆ ಒಳ್ಳೇದ ಕೆಟ್ಟದ ಅನ್ನೋದು ತಾನೇ ಎಲ್ಲ bigboss ನೋಡೋದು.
ಹ್ಮ್ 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 ಅವಾಗ ಅವ್ರಿಬ್ರು ಜಗಳಾಡುವಾಗ ಯಾರೊಬ್ರು ಕೂಡ ಬಿಡ್ಸಕ್ ಹೋಗ್ನಿಲ್ಲ. ಅಂದ್ರೆ ಗಿಲ್ಲಿ ಮೇಲೆ ಎಲ್ರಿಗೂ ಕೋಪ ಅಥವಾ ಗಿಲ್ಲಿ ಸೋಲ್ಬೇಕು ಅಂತ ಎಲ್ಲರಿಗೂ ಇಂಟೆನ್ಷನ್ ಇದೆ ಅಂತ.
ಅದೇ ಒಂದ್ ಸ್ವಲ್ಪ ಮನ್ಸು ಅವನು ರೀಚ್ ಆಗ್ಬಿಡ್ತಾನೆ ಅಂದ್ಬಿಟ್ಟು ಈ ತರದವ್ರು ಯಾರು ಒಂದು ಒಳ್ಳೆ ಕೆಟ್ಟ ಹೆಸರು ಬರ್ಲಿ ಅಂತ ಕಾಯ್ತಾ ಇರ್ತಾರೆ ಅಷ್ಟೇ.
ಹಾ ನೋಡಿ, ಅವ್ರಿಬ್ರು ಜಗಳ ಆಡುವಾಗ ಹುಡುಗಿ, ಚಿಕ್ಕ ಹುಡುಗಿ ಮಾತ್ರ ಓಡೋಯ್ತು.
ಹ್ಮ್.
ಆದ್ರೆ ಇನ್ ಯಾರು ಹತ್ರಕ್ಕೆ ಹೋಗ್ಲೇ ಇಲ್ಲ.
ಹೋಗಲ್ಲ. ಅದೇ ಇವನ್ಗೂ ಜನ ಸ್ವಲ್ಪ ಕೆಟ್ಟ ಹೆಸರು ಬರ್ಲಿ ಅಂದ್ಬಿಟ್ಟು ಕಾಯ್ತಾ ಇರ್ತಾರೆ.
ಹಾ ಹಾ ಹಾ.
ಅಂದ್ರೆ ಅವನ ಆಟ ಚೆನ್ನಾಗದೆ.
ಆಟ ಚೆನ್ನಾಗದೆ ಅಂತ.
ಆದ್ರೂ ಕೋಪ ಮಾಡ್ಕೊಳ್ಳ ನೋಡಿ, ಅವ್ನ ಪಾಡ್ಗ ಅವನು ಅವಳೇನೇ ರುಚಿಗೆದ್ರು ಡ್ಯಾನ್ಸ್ ಮಾಡ್ಕೊಂಡೆ ಖುಷಿಯಾಗಿದ್ದ.
<laughs>
ನೋಡಿ, ಹೊಡೆದ್ರು ಡ್ಯಾನ್ಸ್ ಮಾಡ್ಕೊಂಡು ಆಟ
ಅವಾಗ ನಿಮ್
ಡ್ಯಾನ್ಸ್ ಮಾಡ್ತಾ ಇದ್ದ. ಅದೇ ತಾಳ್ಮೆ ಅನ್ನೋದು.
ಆಡ್ಕೊಂಡು.
ಆಮೇಲೆ ನೀನೇನೋ ಬನ್ನಿ ಹಾಕಬಿಟ್ಟಿದ್ಯಾ ಅಂತಂದಾಗ ಅವನು 20,000 ರೂಪಾಯಿನ ಪ್ಯಾಂಟು, 10,000 ರೂಪಾಯಿನ ಟೀ ಶರ್ಟು ಏನೇನೋ ಹೇಳ್ತಾನೆ.
ಹ್ಮ್.
ಆ ಥರ ಸಮರ್ಥನೆ ಮಾಡ್ಕೋತಾನಲ್ಲ ಅದು.
ಹಾ,
ಈಗ bigboss ಹೋದವರು ತಾಳ್ಮೆ ಕಲಿಬೇಕು ಅನ್ನೋದಕ್ಕೆ ಹೋಗ್ತಾರೆ.
ಹೌದು,
ಇವರೆಲ್ಲ ತಾಳ್ಮೆನೆ ಕಳ್ಕೊತಾವ್ರಲ್ಲ ಸ್ವಾರ್ಥಕ್ಕೋಸ್ಕರ.
ಅದೇ ತಾಳ್ಮೆಯಿಂದ ಇರ್ಬೇಕು.
ತಾಳ್ಮೆಯಿಂದ ಇರ್ಬೇಕು.
ಈಗ ನಾ ಕುರಿನ ಎಷ್ಟು ಜನ ಹೀಯಾಳಿಸ್ತಿದ್ರು, ಅವನ ಆಟ ಬಿಡ್ಲಿಲ್ಲ, ಅವನ ಆಟ ಆಡ್ಕೊಂಡ ಗೆದ್ದ.
ಹ್ಮ್ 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 ಹ್ಮ್.
ಇವನು ಹಂಗೆ.
ಅದೇ ಅವನು ಹೋದವನು. ಈಗ ಇವ್ರು ಮೂರ್ ಜನ ಮಧ್ಯದಲ್ಲಿ ಹೋದವರು.
ಹಾ
ಈಗ ಹೊಡೆದ್ಲಲ್ಲ ಅವಳು ಮಧ್ಯದಲ್ಲಿ ಹೋದವರು.
ಹಾ ಹಾ.
ಮಧ್ಯದಲ್ಲಿ ಹೋಗಿ ಕೂಡ ಇಷ್ಟೊಂದು ಟಾರ್ಗೆಟ್ ಮಾಡ್ಕೊಂಡು ಅರ್ಚು ಕಿರ್ಚುದ್ ಏನ್ ನೋಡಕ್ಕೆ ಯಾಕೆ ನಿಮ್ಗೆ ಇಷ್ಟ ಆಗ್ತಿದ್ಯಾ?
ಏಯ್, ನಮ್ಗೆ ಇಷ್ಟ ಆಗ್ಲಿಲ್ಲ.
ನಿನ್ನೆ ಹಿಂದಿನ ದಿನನೇ ಸುದೀಪ್ ಅವ್ರು ಹೇಳಿದಾರೆ, ಅರ್ಚುದ್ ಕಿರ್ಚುದ್ನ ಬಿಟ್ಬಿಡ್ರಿ, ಜನ ನೋಡಿದ್ರೆ ಟಿವಿ ಆಫ್ ಮಾಡ್ಬಿಡ್ತಾರೆ ಅಂದಾರೆ.
ತಗೋಬೇಕು ಇಂಥವ್ರೆಲ್ಲ.
ಹಂಗಾದ್ರೂ ಅದೇ
ಸುದೀಪ್ ಅವರು ಸ್ಟೆಪ್ ತಗೋಬೇಕು ಇವರೆಲ್ಲ, ಇಂಥವ್ರೆಲ್ಲ ಕಳಿಸ್ಬೇಕು.
ಅಲ್ಲ, ಆ ಹಿಂದಿನ ದಿನನೇ ಹೇಳಿದಾರೆ, ನೀವು ಅರ್ಚಾಡು ಕಿರ್ಚಾಡ್ತಾ ಇದ್ರೆ ಜನ ಟಿವಿ ನೋಡೋದು ಆಫ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರು ಕೂಡ ಅಷ್ಟೊಂದು ಅರ್ಚಾಡಿ ಕಿರ್ಚಾಡಿ ಜಗಳ ಮಾಡಿದ್ರಲ್ಲ.
ಅವ್ರಿಗೆ ತಾಳ್ಮೆ ಇಲ್ಲ, ತಾಳ್ಮೆ ಏನೇ ಹೇಳಿದ್ರು ಬೇಕು.
ತಾಳ್ಮೆ ಇಲ್ಲ. ಈಗಿನ
ಅದೇನೋ ಕಲ್ತಿರೋರು ಬಿಟ್ಟಾರೆ ಅಂತಾರಲ್ಲ, ಹಂಗಾಯ್ತದೆ.
ಮುಂದಕ್ಕೆ ಅದೇ ಅದ್ ನೀವ್ ಹೇಳ್ತೀರ, ಕಲ್ತದ್ ಬಿಡು.
ಹಾ ಹಾ, ಹೌದೇ, ಕಲ್ತಿರೋ ಹಂಗೆ ಕಲ್ತಿರೋದು ಬಿಡಲ್ಲ, ಅವ್ರು ಯಾರು ಹೇಳಿದ್ರು ಬಿಡಲ್ಲ.
ಹ್ಮ್ ಹ್ಮ್ ಬಿಡೋದಿಲ್ಲ.
ಹುಟ್ಟು ಬಣ ಊನತಕ ಹೋಗಲ್ಲ ಅಂತ.
ಹುಟ್ಟದ ಗುಣ ಸುಟ್ರು ಹೋಗಲ್ಲ.
ಹುಟ್ರು ಗುಣ ಸುಟ್ರು ಹೋಗಲ್ಲ.
ಆ ಊನತಕ್ಕೂ ಹೋಗಲ್ಲ, ಸುಟ್ಟಲ್ಲ. ಅದೇ ಊನೋದು ಅಂದ್ರೆ ಅದೇ ಸುಡೋದು,
ಏನಂತೇಳಿ ಹುಟ್ರು ಗುಣ ಸುಟ್ರು ಹೋಗಲ್ವ.
ಸುಟ್ರು ಹೋಗಲ್ಲ ಅಂತ.
ಹ್ಮ್ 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 ಹ್ಮ್. ಅಂದ್ರೆ ನಿಮ್ ಪ್ರಕಾರ ಹೆಣ್ಮಕ್ಳು ಈ ತರದೆಲ್ಲ ಕಲಿಬಾರ್ದು ಅಂತೀರ?
ಕಲಿಬಾರ್ದು, ಅವ್ರು ನೋಡಿ ಇನ್ನೊಬ್ರು ಕಲ್ತ್ಕೊಳ್ಳೋದು.
ಹ್ಮ್ ಹ್ಮ್.
ಈಗ ಆಲ್ರೆಡಿ ಫೋನು ಮೊಬೈಲ್ ಅಲ್ಲಿ ನೋಡೇ ಇಷ್ಟು ಕೆಟ್ಟೋಗವ್ರೆ, ಅಂತವ್ ನೋಡಿ ಇನ್ನೂ ಕೆಟ್ಟೋಯ್ತಾರೆ.
ಹಾ. ಅಲ್ಲ, ಹೆಣ್ಮಕ್ಳು ಈ ತರ ನೋಡಿ ಕೆಟ್ಟವ್ರು ಅಂದ್ರೆ ಎಲ್ರಿಗೂ ಸಮಾನತೆ ಬೇಕು, ಎಲ್ರು ಮುಂದೆ ಬರ್ಬೇಕು, ಹೆಣ್ಮಕ್ಳಿಗೆ ಸಮಾನತೆ ಕೊಡ್ಬೇಕು ಅಂತಾರೆ.
ಹೌದು,
ಹಂಗಂತ ಹಿಂಗ್ ಕೊಟ್ಟಾಗೆ ತಾನೇ ಇವ್ರು ಹಿಂಗಾಡೋದು.
ಆಡ್ತಾರೆ ಅಂತ ಅಂದ್ರೆ ಅದನ್ನ ಉಳಿಸ್ಕೋಬೇಕಲ್ಲ.
ಹ್ಮ್ ಹ್ಮ್. ನಿಮ್ ಕಾಲದಲ್ಲಿ, ನಿಮ್ಮ ತಂದೆ ಕಾಲದಲ್ಲಿ ನೀವು ಚಿಕ್ಕವರಾಗಿದ್ದಾಗಿದ್ದಾಗ ಹೆಣ್ಮಕ್ಳ ಕತೆ, ಇವಾಗಿರೋ ಹೆಣ್ಮಕ್ಳ ಕತೆ ಹೆಂಗ?
ಅಯ್ಯೋ, ಅಜಗಜ ಅಂತ ಬಿಡಿ.
ಅಜಗಜ ಅಂತ.
ಆವತ್ತಿನ ಹೆಣ್ಮಕ್ಳ ಕಥೆನೇ ಬೇರೆ, ಇವತ್ತಿನ ಹೆಣ್ಮಕ್ಳ ಕಥೆ
ಹ್ಮ್ ಹ್ಮ್ ಹ್ಮ್. ಇವತ್ತು ತುಂಬಾ ಡಿಫ್ರೆಂಟ್ ಆಗ್ಬಿಟ್ಟಿದೆ.
ಡಿಫ್ರೆನ್ಸ್.